ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಸ್ವಾಮಿ ಕಂಪೋಸ್ಟ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷರ ಅಧ್ಯಕ್ಷನಿಯಾದಂಥ ಶ್ರೀಮತಿ ಪ್ಯಾರಿ ಜಾನ್ ಅವರ ಗಾಣಿಗ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಶ್ರೀ ವಿಶ್ವಾಸ್ ಕುಮಾರ್ ದಾಸ್ ಅವರ ಎಲ್ಲ ಅಧಿಕಾರಿ ಸ್ನೇಹಿತರೆ ವೇದಿಕೆ ಮೇಲೆ ಇತರ ಎಲ್ಲ ಆಹ್ವಾನಿತ ಗಂಡ ಇವತ್ತು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿರ್ತಕ್ಕಂಥ ಉದ್ಯಮಿಗಳೇ ಉದ್ಯೋಗ ಆಕಾಂಕ್ಷಿಗಳೇ ಇತರ ಎಲ್ಲ ಬಂಧುಗಳೇ ಮಾಧ್ಯಮದ ಸ್ನೇಹಿತರೆ ಇವತ್ತು ಅತ್ಯಂತ ಸಂತೋಷದಿಂದ ಸಾಂಸ್ಕೃತಿಕ ನಗರದಲ್ಲಿ ನಡೀತಾ ಇರತಕ್ಕಂಥ ಮೈಸೂರು ವಿಭಾಗದ ಬೃಹತ್ ಉದ್ಯೋಗ ಮೇಳಕ್ಕೆ ಅತ್ಯಂತ ಸಂತೋಷದಿಂದ ಚಾಲನೆಯನ್ನು ನೀಡಿದೆ ಎಲ್ಲ ವಿಭಾಗೀಯ ಮಟ್ಟದ ರೆವಿನ್ಯೂ ವಿಭಾಗಗಳಲ್ಲಿ ಮತ್ತು ಜಿಲ್ಲೆಗಳಲ್ಲಿ ಉದ್ಯೋಗ ಮೇಳವನ್ನು ನಡೆಸ್ತಾ ಇದ್ದಾರೆ ಉದ್ದೇಶ ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕೊಡಬೇಕು ಭಾಳ ಜನ ವಿದ್ಯೆ ಕಲಿತು ವಿದ್ಯೆ ಇಲ್ದೇನೆ ಅಲ್ಲ ಉದ್ಯೋಗ ಇಲ್ದೇನೆ ಯುವಕರು ಯುವತಿಯರು ಬಹಳ ಕಷ್ಟಪಡ್ತಾ ಇದ್ದಾರೆ ಅಂತ ಪರಿಸ್ಥಿತಿನಲ್ಲಿ ಸರ್ಕಾರ ಒಂದು ನಿಲುವನ್ನು ತಗೊಂಡಿದೆ ಎಲ್ಲ ಜಿಲ್ಲೆಗಳಲ್ಲಿ ಉದ್ಯೋಗ ಮೇಳವನ್ನು ಮಾಡಬೇಕು ಉದ್ಯೋಗ ಮೇಳದ ಮೂಲಕ ಉದ್ಯಮಿಗಳನ್ನು ಉದ್ಯೋಗ ಆಕಾಂಕ್ಷಿಗಳನ್ನು ಸೇರಿಸಬೇಕು ಅವರಿಗೆ ಸ್ಥಳದಲ್ಲೇ ಉದ್ಯೋಗವನ್ನು ಕೊಡ್ತಕ್ಕಂಥದನ್ನ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಸರ್ಕಾರ ಈ ಕಾರ್ಯಕ್ರಮವನ್ನು ಎಲ್ಲ ಕಡೆ ಮಾಡ್ತಾ ಇದೆ ಇವತ್ತು ಮೈಸೂರಿನಲ್ಲಿ ಸುಮಾರು ನಲವತ್ತ್ಮೂರು ಸಾವಿರ ನಲವತ್ಮೂರು ಸಾವಿರ ನಿರುದ್ಯೋಗ ಯುವಕ ಯುವತಿಯರು ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ ರಿಜಿಸ್ಟ್ರೇಷನ್ ಇನ್ನು ನಡೀತಾ ಇದೆ ಇಲ್ಲಿ ಉದ್ಯಮಿಗಳು ಭಾಗವಹಿಸಿದ್ದಾರೆ ಉದ್ಯೋಗ ಪಡ್ಕೊಳ್ತಕ್ಕಂಥವರು ಕೂಡ ಭಾಗವಹಿಸಿದ್ದಾರೆ ನಿರುದ್ಯೋಗಿ ಯುವಕರು ಯುವತಿಯರು ಅವರೆಲ್ಲರಿಗೂ ಕೂಡ ನಾವು ಉದ್ಯೋಗ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಕಳೆದ ಎರಡು ವರ್ಷ ಎರಡೂವರೆ ವರ್ಷಗಳಲ್ಲಿ ಕರ್ನಾಟಕ ರಾಜ್ಯ ನಮ್ಮ ಸರ್ಕಾರ ಬಂದ ಮೇಲೆ ಅನೇಕ ಉದ್ಯೋಗ ಮೇಳಗಳನ್ನು ಮಾಡಿದ್ದೀವಿ ಐವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೆರಡು ವಿದ್ಯಾರ್ಥಿಗಳು ಅಭ್ಯರ್ಥಿಗಳು ಈ ಉದ್ಯೋಗ ಮೇಳಗಳಲ್ಲಿ ಭಾಗವಹಿಸಿದ್ದಾರೆ ಐವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೆರಡು ಈ ಪೈಕಿ ಹನ್ನೊಂದು ಸಾವಿರದ ಐನೂರ ಏಳು ಹನ್ನೊಂದು ಸಾವಿರದ ಐನೂರ ಏಳು ಅಭ್ಯರ್ಥಿಗಳಿಗೆ ನೇಮಪತ್ರಗಳನ್ನು ನೀಡಿದ್ದು ಇಪ್ಪತ್ತೆರಡು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಅಭ್ಯರ್ಥಿಗಳನ್ನು ಶಾರ್ಟ್ ಲಿಸ್ಟ್ ಮಾಡಲಾಗಿದೆ ಕೆಲವರಿಗೆ ಉದ್ಯೋಗ ಕೊಟ್ಟಾಗಿದೆ ಸುಮಾರು ಹನ್ನೊಂದು ಸಾವಿರದ ಐನೂರ ಏಳು ಜನ ಅಭ್ಯರ್ಥಿಗಳಿಗೆ ಇಪ್ಪತ್ತೆರಡು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಅಭ್ಯರ್ಥಿಗಳಿಗೆ ಶಾರ್ಟ್ ಲಿಸ್ಟ್ ಮಾಡಲಾಗಿದೆ ಆಮೇಲೆ ರಾಜ್ಯ ಮಟ್ಟದ್ದು ಇದು ಜಿಲ್ಲಾ ಮಟ್ಟದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಐನೂರ ಮೂವತ್ತ್ನಾಲ್ಕು ಅಭ್ಯರ್ಥಿಗಳು ಭಾಗವಹಿಸಿದ್ದಾರೆ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ತೊಂಬತ್ ಒಂಬತ್ತೊಂದು ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ತೊಂಬತ್ತೊಂದು ಅಭ್ಯರ್ಥಿಗಳಿಗೆ ನೇಮಪತ್ರಗಳನ್ನು ನೇಮಕ ಪತ್ರಗಳನ್ನು ನೀಡಿ ಸುಮಾರು ನಲವತ್ತೆಂಟು ಸಾವಿರದ ಇನ್ನೂರ ಮೂವತ್ತೆರಡು ಅಭ್ಯರ್ಥಿಗಳನ್ನು ಶಾರ್ಟ್ ಲಿಸ್ಟ್ ಮಾಡಲಾಗಿದೆ ಇದು ಜಿಲ್ಲಾ ಮಟ್ಟದಲ್ಲಿ ಮಾಡಿರ್ತಕ್ಕಂಥದ್ದು ಆಮೇಲೆ ನಮ್ಮ ಸರ್ಕಾರ ಹಿಂದಿನ ಸರ್ಕಾರ ಇದ್ದಾಗ ಐದು ವರ್ಷಗಳ ಕಾಲ ಉದ್ಯೋಗವನ್ನು ಯಾರಿಗೂ ಕೊಡಲಿಲ್ಲ ನಾವು ಇದು ಇಂಡಸ್ಟ್ರಿಗಳಲ್ಲಿ ಸಿಗ್ತಕ್ಕಂಥ ಉದ್ಯೋಗಗಳು ಸರ್ಕಾರಿ ಉದ್ಯೋಗಗಳು ಸುಮಾರು ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೋಸ್ಕರ ನಮ್ಮ ಸರ್ಕಾರ ಇಲ್ಲಿವರೆಗೆ ಇಪ್ಪತ್ತೆಂಟು ಸಾವಿರ ಇಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚು ಸಂಖ್ಯೆಯ ಹುದ್ದೆಗಳನ್ನು ಈಗಾಗಲೇ ಭರ್ತಿ ಮಾಡಲಾಗಿದೆ ಸಾವಿರ ಹುದ್ದೆಗಳಿಗೆ ಅನುಮೋದನೆ ನೀಡಲಾಗಿದೆ ನಾನು ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ನಿರುದ್ಯೋಗ ಒಂದು ದೊಡ್ಡ ಸಮಸ್ಯೆ ಸಮಾಜದಲ್ಲಿ ನಿರುದ್ಯೋಗ ಹೋಗ್ಲಾಡಿಸದು ನಮ್ಮ ಮುಂದೆ ಇರ್ತಕ್ಕಂಥ ದೊಡ್ಡ ಸವಾಲು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಸರ್ಕಾರಿ ಹುದ್ದೆಗಳಿರ್ತಕ್ಕಂಥದ್ದು ರಾಜ್ಯದಲ್ಲಿ ಸುಮಾರು ಏಳು ಲಕ್ಷ ಉಳಿದಂಥವು ಖಾಸಗಿ ಕ್ಷೇತ್ರಗಳಲ್ಲಿ ಉದ್ಯೋಗಗಳು ಸೃಷ್ಟಿಯಾಗ್ತಕ್ಕಂಥದ್ದು ಆದರೆ ನಾವು ನಮ್ಮ ಸರ್ಕಾರ ಎಲ್ಲ ಕಾಲೇಜುಗಳಿಗೆ ಇವತ್ತು ಮಾರುಕಟ್ಟಿನಲ್ಲಿ ಯಾವ ಥರದ ಹುದ್ದೆಗಳು ಬೇಕಾಗ್ತದೆ ಕೈಗಾರಿಕೋದ್ಯಮಿಗಳು ಎಂತ ಎಂಥ ಅಭ್ಯರ್ಥಿಗಳನ್ನು ಬಯಸ್ತಾರೆ ಅಂತ ಅಭ್ಯರ್ಥಿಗಳನ್ನು ತಯಾರು ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ ಅಂತಕ್ಕಂಥ ಮಾತುಗಳನ್ನು ಅದಕ್ಕೋಸ್ಕರ ನಾವು ನಮ್ಮ ಸರ್ಕಾರ ಬಂದ ತಕ್ಷಣ ಐದು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಗ ಯಾಕಂದ್ರೆ ಸಮಾಜದಲ್ಲಿ ಅಸಮಾನತೆ ಇದೆ ಈ ಅಸಮಾನತೆಯನ್ನು ಹೋಗ್ಲಾಡಿಸ್ಬೇಕಾದ್ರೆ ನಿರುದ್ಯೋಗವನ್ನು ಹೋಗ್ಲಾಡಿಸ್ಬೇಕಾದ್ರೆ ನಾವು ಶಿಕ್ಷಣ ಕೊಡುವಾಗ ಮಾರುಕಟ್ಟಿನಲ್ಲಿ ಯಾವ ಥರದ ಡಿಮ್ಯಾಂಡ್ ಇದೆ ಆ ಥರದ ಡಿಮ್ಯಾಂಡಿಗೆ ಅನುಗುಣವಾಗಿ ನಾವು ವಿದ್ಯಾರ್ಥಿಗಳನ್ನು ಅಭ್ಯರ್ಥಿಗಳನ್ನು ತಯಾರು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ ಅದರ ಜೊತೆಗೆ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಯುವ ನಿಧಿ ಯೋಜನೆ ನಾವು ಜಾರಿಗೆ ತಗೊಂಡು ಬಂದಿದ್ದೀವಿ ಯುವ ನಿಧಿ ಯೋಜನೆಯಲ್ಲಿ ಯಾರು ಡಿಗ್ರಿಗಳನ್ನು ಮಾಡಿರ್ತಾರೆ ಅವರಿಗೆ ನಾವು ಡಿಗ್ರಿಗಳನ್ನು ಮಾಡಿರ್ತಕ್ಕಂಥ ಜನರಿಗೆ ಮೂವತ್ತು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡುತ್ತೆ ಅದ್ರ ಜೊತೆಗೆ ಡಿಪ್ಲೊಮಾ ಓಲ್ಡರ್ಸ್ಗೆ ಹದಿನೈದು ಸಾವಿರ ರೂಪಾಯಿಗಳನ್ನು ಕೊಡ್ತಾ ಇದ್ದೀವಿ ಇದು ಎರಡು ವರ್ಷದವರೆಗೆ ನಾನು ಶರಣ್ ಪ್ರಕಾಶ್ ಜೊತೆ ಮಾತಾಡ್ತಾ ಇದ್ದೆ ಬಹಳ ಜನ ಕೌಶಲ್ಯ ಅಭಿವೃದ್ಧಿ ತರಬೇತಿಗೆ ಡಿಗ್ರಿ ಓದಿದವರು ಡಿಪ್ಲೊಮಾ ಓದಿದವರು ಬರ್ತಾ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ರು ಬಹುಶಃ ಸರ್ಕಾರಕ್ಕೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ನಾವು ಈ ಯುವ ನಿಧಿ ಕಾರ್ಯಕ್ರಮವನ್ನು ನಿಲ್ಲಿಸ್ಬಿಡ್ತೀವಿ ಯಾಕೆಂದರೆ ನಾವು ಎರಡು ವರ್ಷದವರೆಗೆ ಮಾತ್ರ ಕೊಡ್ತಕ್ಕಂಥದ್ದು ಯುವ ನಿಧಿಯನ್ನು ಎರಡು ವರ್ಷದ ನಂತರ ಮತ್ತೆ ಬೇರೆಯವ್ರಿಗೆ ಕೊಡ್ತೀವಿ ಆದರೆ ಯಾರು ಕೌಶಲ್ಯ ಅಭಿವೃದ್ಧಿ ತರಬೇತಿಗೆ ಬರ್ತಾರೆ ಯಾರಿಗೂ ಕೂಡ ನಿಲ್ಲಿಸಲ್ಲ ಮತ್ತೊಮ್ಮೆ ಸ್ಪಷ್ಟಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ ಏನಾದರೂ ನಿಮಗೆ ತಪ್ಪು ಮಾಹಿತಿ ಇದ್ರೆ ತಪ್ಪು ತಿಳುವಳಿಕೆ ಇದ್ರೆ ಕೌಶಲ್ಯ ತರಬೇತಿಗೆ ಹೋದ್ರೆ ನಮಗೆ ಯುವ ನಲ್ಲಿ ಬರ್ತಕ್ಕಂಥ ಅನುದಾನ ನಿಂತೋಗ್ತದೆ ಅದು ಸುಳ್ಳು ಎರಡು ವರ್ಷ ನಾವು ಕೊಟ್ಟೇ ಕೊಡ್ತೀವಿ ನೀವು ತರಬೇತಿ ಪಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಲೇಬೇಕು ಯಾಕೆ ತರಬೇತಿ ಮಾಡ್ತೀವಿ ಅಂತಂದ್ರೆ ತರಬೇತಿಯನ್ನು ಯಾಕೆ ಕೊಡ್ತಾ ಇದ್ದೀವಿ ಅಂತಂದ್ರೆ ಕೌಶಲ್ಯ ತರಬೇತಿಯನ್ನು ಯಾಕೆ ಕೊಡ್ತೀವಿ ಅಂತಂದ್ರೆ ಅವ್ರಿಗೆ ಉದ್ಯೋಗ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಕೊಡ್ತಾ ಇದ್ದೀವಿ ಹೊರತು ಬೇರೆ ಯಾವುದೇ ದೃಷ್ಟಿಯಿಂದ ಅಲ್ಲ ಇಷ್ಟು ಮಾತ್ರ ಬಹಳ ಸ್ಪಷ್ಟವಾಗಿ ನಾನು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಹೇಳ್ತೀನಿ ಬಹುಶಃ ಶರಣ್ ಪ್ರಕಾಶ್ ಕೂಡ ಹೇಳಿರ್ಬೇಕು ಇದನ್ನ ನಾನು ಈಗಾಗಲೇ ಸೂಚನೆಗಳನ್ನು ಕೊಟ್ಟಿದ್ದೀನಿ ಯಾವ ಕಾರಣಕ್ಕೂ ಕೂಡ ಉದ್ಯೋಗ ಸಿಕ್ಕಿದ್ರೆ ಮಾತ್ರ ನಿಲ್ಲಿಸ್ತಿವ ಹೊರತು ಕೌಶಲ್ಯ ತರಬೇತಿಯನ್ನ ಮಾಡಿದ್ರೆ ನಿಲ್ಲಿಸಲ್ಲ ನೀವು ಈ ಇದನ್ನ ಅರ್ಥ ಮಾಡ್ಕೊಳ್ತೀರಿ ಅಂತಕ್ಕಂಥದ್ದು ನನ್ನ ಭಾವನೆ ನಮ್ಮ ಸರ್ಕಾರ ಎರಡು ವರ್ಷದಲ್ಲಿ ಯುವ ನಿಧಿಯನ್ನೂ ಕೊಡ್ತೀವಿ ತರಬೇತಿಯನ್ನೂ ಕೊಡುತ್ತೇವೆ ಕೆಲಸ ಸಿಕ್ಕಿದ್ರೆ ಮಾತ್ರ ಅದು ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ನಾವು ನುಡಿದಂತೆ ನಡೀತಕ್ಕಂಥ ಸರ್ಕಾರ ಏನು ಹೇಳ್ತೀವಿ ಅದನ್ನ ಮಾಡೇ ತೀರ್ತೀವಿ ಏನ್ ಭರವಸೆ ಕೊಡ್ತೀವಿ ಆ ಭರವಸೆಯನ್ನ ಈಡೇ ಈಡೇಸೇ ತೀರ್ತೀವಿ ನಮ್ದು ನುಡಿದಂತೆ ನಡೆಯುವ ಸರ್ಕಾರ ಮಾತು ಕೊಟ್ಟಂತೆ ನಡ್ಕೊಳ್ತಕ್ಕಂಥ ಸರ್ಕಾರ ಯಾವ ಕಾರಣಕ್ಕೂ ಕೂಡ ಹಿಂದೆ ಹೋಗೋ ಪ್ರಶ್ನೆನೇ ಇಲ್ಲ ವಿರೋಧ ಪಕ್ಷದವರು ಅಪಪ್ರಚಾರ ಮಾಡ್ತಾರೆ ಸುಮ್ ಸುಮ್ಮನೆ ಇವ್ರ ಹತ್ರ ದುಡ್ಡಿಲ್ಲ ಒಂದ್ಸಾರಿ ಒಂದು ಸಂದರ್ಭದಲ್ಲಿ ಮಾಡಿದ್ರು ಅಪಪ್ರಚಾರನ ಇಲ್ಲ ಇವ್ರು ಮಾಡ್ತಾರೆ ಆಮೇಲೆ ಲೋಕಸಭಾ ಚುನಾವಣೆ ಆದ ಮೇಲೆ ನಿಲ್ಲಿಸ್ಕೊಡ್ತಾರೆ ಲೋಕಸಭೆ ಚುನಾವಣೆ ಆಗಿ ಒಂದು ವರ್ಷ ಆಯ್ತು ಒಂದು ವರ್ಷದ ಮೇಲಾಯ್ತು ನಾವು ನಿಲ್ಲಿಸಿಲ್ಲ ನಾವು ನಿಲ್ಲಿಸಿಲ್ಲ ಬಿಜೆಪಿಯವ್ರ ತರ ಕೊಟ್ಟ ಮಾತಿಗೆ ತಪ್ಪಿಸ್ಗಳವ್ರಲ್ಲ ನರೇಂದ್ರ ಮೋದಿ ಅವರು ಹೇಳಿದ್ರು ನಮ್ಮ ದೇಶದಲ್ಲಿ ನಿರುದ್ಯೋಗದ ಸಮಸ್ಯೆ ಇದೆ ವರ್ಷಕ್ಕೆ ಎರಡು ಕೋಟಿ ಹುದ್ದೆಗಳನ್ನು ಕೊಡ್ತೇನೆ ಎರಡು ಕೋಟಿ ಹುದ್ದೆಗಳನ್ನು ಸೃಷ್ಟಿ ಮಾಡ್ತೇನೆ ನಿರುದ್ಯೋಗಿಗಳಿಗೆ ಕೊಡ್ತೇನೆ ಅಂತ ಹೇಳಿದ್ರು ಇವತ್ತಿನವ್ರಿಗೆ ಅದನ್ನು ಜಾರಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಲಿಲ್ಲ ಈಗ ಹನ್ನೊಂದನೇ ವರ್ಷ ಇದು ಹನ್ನೊಂದನೇ ವರ್ಷ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದೆ ಹನ್ನೊಂದು ವರ್ಷದಲ್ಲಿ ಇಪ್ಪತ್ತು ಕೋಟಿಗೂ ಹೆಚ್ಚು ನಿರುದ್ಯೋಗಗಳ ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕೊಡಬೇಕಾಗಿತ್ತು ಕೊಡಲಿಲ್ಲ ಆದ್ದರಿಂದ ನೀವು ಈ ಸುಳ್ಳು ಹೇಳತಕ್ಕಂಥ ಬಿ ಜೆ ಪಿಯವ್ರ ಮಾತುಗಳನ್ನು ಕೇಳಿಬಿಡಿ ನಾವು ನುಡಿದಂತೆ ನಡಿತೀವಿ ಪಟ್ಟು ಮಾತಂತೆ ನಡ್ಕುತ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ಯಾರ್ಯಾರು ಆ ಉದ್ಯಮಿಗಳು ಬಂದಿದ್ದಾರೆ ಅವರೆಲ್ಲರಿಗೂ ಕೂಡ ಮತ್ತು ಉದ್ಯೋಗ ಆಕಾಂಕ್ಷಿಗಳು ಬಂದಿದ್ದಾರೆ ಅವರೆಲ್ಲರಿಗೂ ಕೂಡ ಉದ್ಯೋಗವನ್ನು ಕೊಡಲಿಕ್ಕೆ ಪ್ರಾಥಮಿಕ ಪ್ರಯ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅದಕ್ಕೆ ಅವರು ಮತ್ತು ಶ್ಯಾಮ್ ಪ್ರಕಾಶ್ ಅವರು ಮೈಸೂರಿನಲ್ಲಿ ಉದ್ಯೋಗ ಮೇಳ ಮಾಡಲೇಬೇಕು ಉದ್ಯೋಗವನ್ನು ನಾವು ದೊರಕಿಸ್ಕೊಡ್ಲೇಬೇಕು ಅಂಥೇಳಿ ನನಗೆ ಕಾಂತಾನಾಯಕ್ ನಾಯಕ್ ಬಿದ್ದು ಬಿದ್ದುಬಿಟ್ಟಿದ್ರು ಅವರು ಕೌಶಲ್ಯಾಭಿವೃದ್ಧಿ ನಿಗಮದ ಅಧ್ಯಕ್ಷರು ಇವರು ಮಂತ್ರಿಗಳು ಶರಣ್ ಪ್ರಕಾಶ್ ಪಾಟೀಲ್ ಅದರಿಂದ ಅವ್ರಿಗೆ ಕಾಳಜಿ ಇದೆ ತರಬೇತಿ ಕೊಡಬೇಕು ಅಂತಕ್ಕಂಥ ಕಾಳಜಿ ಇದೆ ಉದ್ಯೋಗ ಕೊಡಬೇಕು ಅಂತಕ್ಕಂಥ ಕಾಳಜಿ ಇದೆ ತಾವೆಲ್ಲರೂ ಕೂಡ ಈ ಸರ್ಕಾರದ ಬದ್ಧತೆಯನ್ನು ಅರ್ಥ ಮಾಡ್ಕೋಬೇಕೀರಿ ಅಂತಕ್ಕಂಥ ಭಾವನೆಯನ್ನು ಹೇಳಿ ಇವತ್ತು ಯಾರ್ಯಾರು ಉದ್ಯೋಗಾಕಾಂಕ್ಷಿಗಳು ಬಂದಿದ್ದೀರಿ ಉದ್ಯಮಪತಿಗಳು ಬಂದಿದ್ದೀರಿ ಅವರೆಲ್ಲರಿಗೂ ಕೂಡ ಶುಭ ಕೋರಿ ನಿಮ್ಮೆಲ್ಲರಿಗೂ ಕೂಡ ದೀಪಾವಳಿ ಹಬ್ಬ ನಾಳಿದ್ದು ದೀಪಾವಳಿ ಹಬ್ಬ ಇದೆ தீபாவளி அப்பத சுபாஷய கோரி நான் மாதம் முகிஸ்தேன் ஜை ஹிந்த் ஜை கர்நாடகா ஜை சவிதான்